ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತಿದ್ವಿ. ಇವತ್ತು ಎಲ್ಲರೂ ರೀಲ್ಸ್ ಮಾಡೋಣ ಅಂತ ಎಲ್ಲ ರೆಡಿ ಆಗಿದ್ವಿ. ಆದರೂ ಒಂದು ರೀಲ್ಸ್ ಮಾಡಲಿಲ್ಲ. ಅಷ್ಟಾಗೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗೋಣ, ಹೆಂಗೋ ರೆಡಿ ಆಗಿದ್ವಲ್ಲ ಅಂದ್ಕೊಂಡು ಹೊರಟ್ವಿ. ದೇವಸ್ಥಾನ ಆಂಜನೇಯ ದೇವಸ್ಥಾನ ಅಂತ. ಇದು ಸೋಮಗುದ್ದಿ ರೋಡು, ಚಳ್ಳಕೆರೆಯಲ್ಲಿ ಸೋಮಗುದ್ದಿ ರೋಡು. ಇಲ್ಲಿ ನೋಡಿ, ಕೋರ್ಟ್ ಕಾಣ್ತಿದೆ, ಇದೇ ಕೋರ್ಟು. ಇದು ಚಳ್ಳಕೆರೆ ಸೋಮಗುದ್ದಿ ರೋಡಲ್ಲಿ ಕೋರ್ಟ್ ಬರುತ್ತೆ, ಮತ್ತು ಜೊತೆಗೆ ಪದವಿ ಪೂರ್ವ ಕಾಲೇಜ್ ಬರುತ್ತೆ. ನಿಮ್ಮ ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ. ಆವಾಗ ಸೋಮಗುದ್ದಿ ರೋಡ್ ಅಂದರೆ ಗೊತ್ತಾಗಿಲ್ಲ. ನೋಡಿ, ಇಲ್ಲಿ ಪದವಿ ಪೂರ್ವ ಕಾಲೇಜ್, ಗೌರ್ಮೆಂಟ್ ಕಾಲೇಜ್ ಇದು, ಬಾಲಕಿಯರದ್ದು. ಜೊತೆಗೆ ಅಲ್ಲೇ ಪಕ್ಕದಲ್ಲೇ ಹಾಸ್ಟೆಲ್ ಕೂಡ ಬರುತ್ತೆ. ಹಾಂ, ಹೋಗ್ಬೇಕಾದ್ರೆ ಹಂಗೆ ದೇವಸ್ಥಾನನೂ ಬಂತು. ಇನ್ನೇನಪ್ಪ ಬಿಡಪ್ಪ, ನಿಮ್ಗೆ ಯಾರಾದರೂ ಮನೆ ಕಟ್ಟಿಸ್ತೀರಾ ಹಾಗಂದರೆ ಇಲ್ಲಿ ಸೋಮಗುದ್ದಿ ರೋಡಲ್ಲಿ ಲೇಔಟ್ಸ್ಗಳೆಲ್ಲ ಆಗ್ತಿದ್ದಾವೆ, ಈಗ ಇತ್ತೀಚೆಗೆ ಆಗ್ತಿದ್ದಾವೆ. ಹೊಸ ಬಡಾವಣೆ ಇದು. ಅಲ್ಲಿ ಅಂದರೆ ಅದ್ರ ರೇಟ್ ಏನೋ ಗೊತ್ತಿಲ್ಲ, ಬಟ್ ನಿಮ್ಮ ಚಳ್ಳಕೆರೆಯಲ್ಲಿ ಸೋಮಗುದ್ದಿ ರೋಡಲ್ಲಿ ಆಗ್ತಿದೆ. ಹೈವೇ ಎಲ್ಲ ಆಗಿದೆ, ಡಾಬಾ ಎಲ್ಲ ಇದೆ. ಇಲ್ಲಿ ಆಂಜನೇಯ ಟೆಂಪಲ್ ಇರೋದು ತುಂಬ ದೊಡ್ಡದು, ಚೆನ್ನಾಗಿದೆ. ನಾವು ಒಂದು ಟೈಮು ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿರೋದು. ನಾನು, ನಮ್ಮ ದೊಡ್ಡಮ್ಮ ಮತ್ತು ನನ್ನ ಪಾಪು ರೇಖಮ್ಮ ಅಂತ ರೇಖಾ ಹೋಗಿದ್ವಿ. ಬಂತು ಆಂಜನೇಯ ಟೆಂಪಲು ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಚಳ್ಳಕೆರೆ ದುರ್ಗದ ರೋಡ್ಗೂ ಪ್ಯಾಚಪ್ ಆಗುತ್ತೆ ಸೋಮಗುದ್ದಿ ರೋಡು ಅಂತೇಳಿ. ಇದೇ ಆಂಜನೇಯ ಟೆಂಪಲ್. ನಮ್ಮ ದೊಡ್ಡಮ್ಮ ಒಳಗಡೆ ಹೋಗ್ತಿದ್ದಾರೆ ನೋಡಿ. ಗುಂಡ ಅವನು, ಗುಂಡನು ಬಂದ, ನಾನು ಬರ್ತೀನಿ ಅಂತ. ತುಂಬ ದೂರ ನಾವಿರೋ ಮನೆಗೆ ಆಟೋನೂ ಸಿಗಲಿಲ್ಲ, ನಡ್ಕೊಂಡೇ ಹೋದ್ವಿ. ನಡ್ಕೊಂಡು ಹೋಗೋದ್ರಲ್ಲಿ ಸಾಕಾಯಿತು. ಇದನ್ನು ಹಚ್ಚಿದರೆ ತುಂಬ ಒಳ್ಳೆಯದಂತೆ. ಇದೇನೋ ಗೊತ್ತಿಲ್ಲ, ದೊಡ್ಡಮ್ಮ ಹಚ್ಚು ಅಂತ ಕೊಡ್ತು. ಹಾಗೆ ಹಿಂದೆಲೇ ತೊಗೊಂಡ್ವಿ. ಅಲ್ಲಿ ಇರ್ತಾರೆ ಪೂಜಾರವ್ರು, ಇಟ್ಕೊಂಡಿರ್ತಾರೆ. 10 ರೂಪಾಯಿ ಕೊಟ್ಟರೆ ಒಂದು ಬಾಕ್ಸ್ ಫುಲ್ ಕೊಡ್ತಾರೆ ಅವರು. ಅದು ಮನಸ್ಸಲ್ಲಿ ಏನಾನ ಅಂದ್ಕೊಂಡು ಹಚ್ಚಿದರೆ ಖಂಡಿತ ಆಗುತ್ತಂತೆ. ನೀವು ಅಕಸ್ಮಾತ್ ಚಳ್ಳಕೆರೆ ಕಡೆ ಬಂದರೆ ಹೋಗಿ ಆ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಮನಸ್ಸಲ್ಲಿರೋದು ನಿಜ ಆಗುತ್ತೆ. ನೋಡೋಣ, ನಾನು ಬೇಡ್ಕೊಂಡು ಬಂದಿದ್ದೀನಿ, ಆಗುತ್ತೇನೋ ಇಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಇದೇ ಆಂಜನೇಯ ಟೆಂಪಲ್ ನೋಡಿ, ತುಂಬ ಚೆನ್ನಾಗಿದೆ. ಬೆಳಗ್ಗೆ 10 ಗಂಟೆಯಿಂದ, ಸಾರಿ, ಬೆಳಗ್ಗೆನೇ 7 ಗಂಟೆಗಿಂದ ಓಪನ್ ಇರುತ್ತೆ ದೇವಸ್ಥಾನ. ಅಲ್ಲಿದ್ದು ವಿಗ್ರಹ ನೋಡಿ ಹೆಂಗಿದೆ, ಚೆನ್ನಾಗಿದೆ ಅಲ್ವಾ? Thank you so much.